ಸೊ ನನಗೆ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಇಂಟ್ರೆಸ್ಟ್ ಇತ್ತು. ಸ್ಕೂಲ್ ಡೇಸಿಂದ ಡಾನ್ಸ್ ಆ ಥರ ಎಲ್ಲ ಇಂಟ್ರೆಸ್ಟ್ ಇತ್ತು. ರೈಟಿಂಗ್ ಬಂದು ನಾನು ನಂದು ಏನೋ ಒಂದು ಪ್ಯಾಟ್ರನಲ್ಲಿ ಬರೀತಾ ಇದ್ದೆ, ನನಗೆ ಮನ್ಸಿಗೆ ಬಂದಿದ್ದು ಆ ಥರ.
Yeah.
ಸೊ ನನ್ನ one of my friend was a script writer in Zee, he was working there.
Hmm hmm hmm. Okay.
So ನಾನೇನು ಮಾಡ್ತೀನಿ, ನಾನು ಬರೆಯೋದನ್ನೆಲ್ಲ I used to send that person, like send him, ಅಯ್ಯ ನೋಡಿ ಹೆಂಗಿದೆ ಹಂಗೆ ಹಂಗೆ ಅಂತ. ಸೊ ಒನ್ ಡೇ ಏನಾಯಿತು, ಸ್ಕ್ರಿಪ್ಟ್ ರೈಟರ್ಸ್ ಎಕ್ಸಾಮ್ ಕಾಲ್ ಇತ್ತು ಕಲರ್ಸ್ನಲ್ಲಿ. So he told me like just go write the exam.
Okay.
ಆಯಿತು, ಓಕೆ. ಸ್ಯಾಟರ್ಡೆ ಸಂಡೇ ವೀಕೆಂಡು, ಏನೂ ವರ್ಕ್ ಇರಲಿಲ್ಲ. ನನಗೆ ಐಡಿಯಾನೂ ಇಲ್ಲ ಆಯಿತಾ ಸ್ಕ್ರಿಪ್ಟ್ ರೈಟರ್ ಎಕ್ಸಾಮ್ ಅಂದರೆ ಹೆಂಗಿರುತ್ತೆ. There'll be booklet booklet ಇರುತ್ತೆ, ಸಿಚುವೇಶನ್ಸ್ ಕೊಡ್ತಾರೆ, ಡೈಲಾಗ್ಸ್ ಏನೋ ಬರಿಬೇಕು, ಒಂದು ಸೀನ್ ಕೊಡ್ತಾರೆ, ಆ ಥರ ಏನೋ ದ ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ಥರ ಇರುತ್ತೆ booklet.
Yeah.
I had no idea, experience ಅಷ್ಟೇ. <laughs> ಸೊ ಹೋದೆ, ಫಸ್ಟ್ ಹೋದಾಗ ಫುಲ್ ಒಂದು ಐವತ್ತು ಜನ ಬಂದ್ರು ಆಯಿತಾ.
Hmm.
And everyone look very professional writer ಥರ, ಸ್ಪೆಕ್ಸ್ ಹಾಕ್ಕೊಂಡು, ಒಂದು ಜುಬ್ಬ ಹಾಕ್ಕೊಂಡು, ಒಂದು ಬ್ಯಾಗ್ ತೊಗೊಂಡು, they all look very, ಆ ಒಂದು ಆರ್ಟಿಸ್ಟಿಕ್ ಲುಕ್ ಇರುತ್ತೆ ಗೊತ್ತಾ ರೈಟರ್ಸ್ದು, they all look like that.
ಹಾ.
Full ಒಬ್ರದ್ದು ಕೂದಲು ಉದ್ದ ಇರುತ್ತೆ, ಫುಲ್ ಇಲ್ಲಿ ಗಂಟು ಹಾಕೊಂಡ್ ಬಂದಿರ್ತಾರೆ, ಏನೇನೋ. ಲೈಕ್ ಎಲ್ಲಿ ಕಳ್ಸಿದ್ಯಪ್ಪ ನನ್ನನ್ನು, all look so professional and I'm I don't I just write, I have no format, I don't know the professional format and all, like just go write no ಅಂತ.
Yeah.
ಸೊ ಹೋದೆ, ಹೋಗಿ ನಾನು ಎಕ್ಸಾಮ್ ಬರ್ದೆ. <laughs> ನಂಗೆ ಇನ್ನೂ ನೆನಪಿದೆ, ಚಾನಲ್ನವ್ರು ಹೇಳಿದ್ದು ಫಸ್ಟ್ ಪೇಜ್ನಲ್ಲಿ ಸ್ಕ್ರ್ಯಾಚ್ ಮಾಡಿ ಮಾಡಿ ಬರೀತಾ ಇದ್ನಂತೆ ನಾನು. ಅವರು I know I used to think ಏನೋ ಸಿಚುವೇಶನ್ ಕೊಟ್ಟಿದ್ದಾರೆ, ಇಮ್ಯಾಜಿನ್ ಮಾಡ್ತಾ ಇದ್ದೆ, ಓಕೆ ಚೆನ್ನಾಗಿಲ್ಲ ಇದು, ಮತ್ತೆ ಸ್ಕ್ರ್ಯಾಚ್ ಮಾಡು, ಇನ್ನೊಂದೇನು ಆ್ಯಡ್ ಮಾಡು.
Hmm.
I was doing that.
Hmm.
So exam ಬರೆದು ಹೊರಗೆ ಬಂದೆ ಆ್ಯಂಡ್ ಚಾನಲಿಂದ ದಿಕ್ಕ ದಿಕ್ಕಿ ಕರ್ ಬಂದು ಮಾತಾಡಿದ್ರು, ಈ ಥರ we have a project, would you be interested ಅಂತ.
Hmm.
So I said like I never thought about it. ನಾನು ಅಂದರೆ ನನ್ಗೆ ಯೋಚನೆ ಮಾಡಿದರೆ I would have given you the answer, but I never thought about it.
Yeah.
Think about it ಅಂತ ಹೇಳಿದ್ರು. Okay, I don't mind trying, like I don't limit myself. ನನ್ಗೆ ಏನಾದ್ರು ಇದ್ರೆ I just explore, if it's good good, if it's bad experience ಅಷ್ಟೇ ಅಂತ.
Yeah.
So I said I try.
Hmm.
This happened in February. I think the project started in May.
Hmm.
ಮಾರ್ಚ್ನಲ್ಲಿ they called me and they finalised. So ಏಪ್ರಿಲ್ನಲ್ಲಿ all the photoshoot was done, ಮೇನಲ್ಲಿ promo was done, June the shoot started. It just happened ಟಕ್ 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 ಅಂತ.
Yeah.
So I never thought, I was just processing it. At the same time I was enjoying it.
Hmm. Yeah.
ಅಂದರೆ ಸಮಥಿಂಗ್ ವಾಸ್, ಅಂದರೆ ನನಗೆ ಮೊನಾಟಮಸ್ ಅಥವಾ ರುಟೀನ್ ವರ್ಕ್ ನನಗೆ ಇಷ್ಟ ಆಗಲ್ಲ.
Hmm.
I can't do the same thing every day. So when I was in working I ಟಿಯಲ್ಲಿ it was the same.
Yeah.
That is where I was getting annoyed, like I used to write and all. So it this was something new and I realised I enjoy this ಅಂತ. I am happy doing this, I enjoy this ಅಂತ.
Hmm.